ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜಶೇಖರಾನಂದ ಸ್ವಾಮೀಜಿಗಳು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ವಜ್ರದೇಹಿ ಮಠದ ಸ್ವಾಮೀಜಿಗಳು. ಸ್ವಾಮೀಜಿಗಳೇ ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ತೆ.
ಸ್ವಾಮೀಜಿಗಳೇ, ಪೇಜಾವರ ಶ್ರೀಯ ಕುರಿತಾಗಿ ಸಿದ್ದರಾಮಯ್ಯ ಜೊತೆಗೆ ಜೈ ಭೀಮ್ ಆರ್ಮಿ ಸಂಘಟನೆಯ matin ಕೊಟ್ಟಿರುವಂತಹ ಹೇಳಿಕೆಯನ್ನು ತಾವು ಗಮನಿಸಿದ್ರಂತ ನಾವು ಅನ್ಕೋತೀವಿ.
ಹೌದು ಹೌದು ಹೌದು.
ಏನ್ ಹೇಳ್ತೀರಿ ಸ್ವಾಮೀಜಿಗಳೇ?
ಇದು ಒಂದು ದುರಂತ ಅಂತ ನಮ್ಗನ್ನಿಸ್ತದೆ.
ಹ್ಮ್
ಯಾಕೆ ಅಂತಂದ್ರೆ ಪೇಜಾವರ ಶ್ರೀಗಳು ಮಾತಾಡುವಾಗ ನಾವು ಜೊತೆಗಿದ್ದೆವು, ನಾವು ಆ ವಿಷಯದಲ್ಲಿ ಒಳಗೊಂಡ ಹಾಗೆ ನಮ್ಮ ಒಂದು ನಿಯೋಗದ ಚರ್ಚೆಗಳು ನಡೀತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಆ ಸನ್ನಿವೇಶದಲ್ಲಿ ರಾಜ್ಯಪಾಲರ ಬಳಿಗೆ ಹೋದಾಗ ಹಿಂದೂಗಳಿಗಾಗುವ ಅನ್ಯಾಯದ ಬಗ್ಗೆ ನಾವು ರಾಜ್ಯಪಾಲರ ಗಮನ ಸೆಳೆದಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನಾವು ಕೂಡ ಅವ್ರ ಜೊತೆಗೆ ಇದ್ದವರು.
ಓಕೆ.
ಹಾಗಾಗಿ ಜೈಭೀಮ್ ಸಂಘಟನೆ ಯಾವ ಆಧಾರದಲ್ಲಿ ಈ ತರಹ ನುಡಿದಿದೆ ಅಥವಾ ಯಾವ ಯಾವ ವಿಷಯವಾಗಿ ಈ ತರ ತುಚ್ಛೀಕರಣ ಭಾವದಲ್ಲಿ ಅವರು ಮಾತಾಡಿದ್ದಾರೆ ಅನ್ನೋದೇ ನಮ್ಗೆ ನೋವು ತಂದ ವಿಷಯ.
ಹ್ಮ್ ಹ್ಮ್ ಹ್ಮ್
ಅದನ್ನು ಸರ್ಕಾರ ಪರಿಗಣಿಸಿರುವಂತಹ ರೀತಿ ಕೂಡ ತುಂಬಾ ನೋವು ತಂದಿದೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಅವರ ಮೇಲೆ ಸುಮೋಟೋ ಕೇಸ್ ಹಾಕಿ ಅವರನ್ನ ಒಳಗ್ ಹಾಕಬೇಕಿತ್ತು, ಒತ್ತು ಒಳಗ್ ಹಾಕ್ಬೇಕಿತ್ತು.
ಹ್ಮ್ ಹ್ಮ್
ಆ ಕೆಲಸವನ್ನ ಸರ್ಕಾರ ಮಾಡ್ಲಿಲ್ಲ.
ಹ್ಮ್ ಹ್ಮ್
ಮಾನ್ಯ ಗೃಹ ಮಂತ್ರಿಗಳು ಮಾತಾಡುವಾಗ ಹೇಳ್ತಾರೆ, ಎಲ್ಲಿಯಾದ್ರೂ ಘಟನೆ ಹಿಂದೂಗಳ ವಿರುದ್ಧವಾಗಿ ನಡೆದಾಗ ಅದು ಸಣ್ಣ ಘಟನೆ ಅಂತ ಅಂತಾರೆ.
ಹ್ಮ್ ಹ್ಮ್
ಬೇರೆ ಎಲ್ಲಿಯಾದ್ರೂ ಹಿಂದೂಗಳ ಪರವಾಗಿ ನಡೆದಂತಹ ಘಟನೆಯ ಬಗ್ಗೆ ಸುಮೋಟೋ ಕೇಸ್ ದಾಖಲು ಮಾಡಿ ಅವರನ್ನು ಒಳಗಾಕಿ ಅಂತ ಕಾನೂನು ರಚನೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಇಂತಹ ಸನ್ನಿವೇಶದಲ್ಲಿ ಅದು ಒಬ್ಬ ಪರಿವ್ರಾಜಕ ಸಂತ ಜಗತ್ತಿನೆಡೆಗೆ ತನ್ನ ಕರ್ತವ್ಯಗಳನ್ನ ಮೊನ್ನೆ ಮೊನ್ನೆ ಅವರು ಚಿಕ್ಕಮಗಳೂರಿನ ಹಾಡಿ ಪ್ರದೇಶಕ್ಕೆ ಹೋಗಿ ಅಲ್ಲಿರುವಂತಹ ಗುಡ್ಡಗಾಡು ಜನಾಂಗದ ಮಕ್ಕಳಿಗೆ ಬೇಕು ಬೇಕಾದಂತಹ ವ್ಯವಸ್ಥೆಯನ್ನ ಮಾಡಬೇಕು ಅಂತ ತುಡಿತ ಉಳ್ಳ ಒಬ್ಬ ಸಂತ.
ಹ್ಮ್ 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 ಹ್ಮ್
ಅಂತಹ ಸಂತನ ಬಗ್ಗೆ ಈ ರೀತಿ ಆಕ್ರೋಶ ಏನ್ ಕಾರಣ? ದಲಿತರಿಗೆ ಅವರಿಂದ ಏನ್ ಅನ್ಯಾಯ ಆಗಿದೆ ಅದನ್ನ ಅವ್ರು ಹೇಳಬೇಕು.
ಹ್ಮ್ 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 ಹ್ಮ್
ಜೈಭೀಮ್ ಸಂಘಟನೆಯ ಒಬ್ಬ matin ಅನ್ನುವ ಏಕವಚನದಲ್ಲಿ ನಿಂದಿಸ್ತಾನೆ, ಬಹಳ ಹಗುರವಾಗಿ ಮಾತಾಡ್ತಾನೆ, ಬಾಲಿಶವಾಗಿ ಮಾತಾಡ್ತಾನೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಬಹಳ ನೋವಿನ ಸಂಗತಿ.
ಹ್ಮ್
ನಮಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ ಅನ್ನುವ ಕಾರಣದಿಂದ ಅವರು ಮಾತಾಡ್ತಾ ಇರೋದು ಅಂತ ನಮಗನ್ನಿಸುವುದು.
ಹ್ಮ್ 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 ಹ್ಮ್
ಅಂದ್ರೆ ಸಂತರು ಅಂದ್ರೆ ಸರ್ವ ಸಂಘ ಪರಿತ್ಯಾಗಿಗಳು, ಅವರ ಬಾಯಿಯಿಂದ ಕೆಟ್ಟ ಭಾಷೆಗಳು ಬರೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ.
ಹ್ಮ್ ನಿಜ.
ಹಾಗಾಗಿ ಇವತ್ತು ಅವರು ಪೇಜಾವರ ಶ್ರೀಗಳನ್ನ ಆ ತರಹ ಮಾತಾಡಬೇಕಾದ್ರೆ ನಮಗನ್ನಿಸುವುದು ಇದರ ಹಿಂದೆ ಯಾವುದೋ ಒಂದು ಟೂಲ್ ಕಿಟ್ ಇದೆ ಎನ್ನುವ ಭಾವನೆ ವ್ಯಕ್ತವಾಗ್ತಾ ಇದೆ.
ಹ್ಮ್ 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 ಹ್ಮ್.
ಹಾ
ಅಲ್ಲ, ಈಗ ಆ matin ಆಗಿರ್ಬೋದು, ಪೇಜಾವರ ಇವರು ಸಿದ್ದರಾಮಯ್ಯನವರಾಗಿರ್ಬೋದು, ಆ ರೀತಿ ರಿಯಾಕ್ಟ್ ಅನ್ನ ಮಾಡಬೇಕು ಅಂತ ಹೇಳಿದ್ರೆ ಸ್ವಾಮೀಜಿ ಅಂತ ಹೇಳಿಕೆಯನ್ನು ಏನು ಕೊಟ್ರು ಸ್ವಾಮಿಗಳೇ?
ಅಂದ್ರೆ ನಾವು ಕಂಡ ಹಾಗೆ ನಾವು ಜೊತೆಗಿದ್ದೆವು.
ಹಾಂ
ಅವರು ಸಂವಿಧಾನವನ್ನ ತಿದ್ದುಪಡಿ ಮಾಡಬೇಕು ಅಥವಾ ಸಂವಿಧಾನವನ್ನ ಕಿತ್ತೊಗೆಯಬೇಕು ಅನ್ನುವ ಯಾವುದೇ ಭಾಷೆಗಳನ್ನ ಅವರು ಪ್ರಯೋಗ ಮಾಡಿಲ್ಲ.
ಹ್ಮ್ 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 ಹ್ಮ್
ನಾವಿದ್ದೆವು. ಸಂವಿಧಾನದ ಬಗ್ಗೆ ಅವರು ಎಲ್ಲೂ ಕೂಡ ವ್ಯಕ್ತಪಡಿಸಲಿಲ್ಲ ವಿಷಯವನ್ನ.
ಹ್ಮ್ ಹ್ಮ್
ಆದ್ರೆ ಅವರು ಏನು ಹೇಳಿದ್ರು, ಹಿಂದೂಗಳಿಗೆ ಪೂರಕವಾಗಿರತಕ್ಕಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕು ಅನ್ನುವುದನ್ನ ಒತ್ತಿ ಹೇಳಿದ್ರು ಅಷ್ಟೇ.
ಹ್ಮ್ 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 ಹ್ಮ್
ಅದು ಇವರಿಗೆಲ್ಲೋ ಅಂಡಿ ಸುಟ್ಟ ಹಾಗಾಗಿದೆ ಇವರಿಗೆ. ಈಗ ಇವರೆಲ್ಲ ದಲಿತರು, ನಾವೆಲ್ಲ ಆರ್ಮಿಯಲ್ಲಿ ಇದ್ದೇವೆ ಅಂತ ಏನ್ ಇವರು ಹೇಳ್ತಾರಲ್ಲ, ಹಾಗಾಗಿ ನಾವು ದಲಿತರಲ್ಲೇ ಪ್ರಶ್ನೆ ಮಾಡ್ತೇವೆ. ನಿಮ್ಮ ಮೀಸಲಾತಿಯನ್ನ ಬೇರೆಯವರಿಗೆ ಕೊಡ್ಲಿಕ್ಕೆ ಹೊರಟವರ ಬಗ್ಗೆ ನಿಮ್ಮ ಮನಸ್ಥಿತಿ ಏನು, ನಿಮ್ಮ ಭಾವನೆ ಏನು? ಇವರು ಎಲ್ಲೂ ಕೂಡ ಮೀಸಲಾತಿಯ ಬಗ್ಗೆ ಮಾತಾಡಿಲ್ಲ, ಅಥವಾ ಎಲ್ಲೂ ಕೂಡ ನಿಮ್ಮ ಬಗ್ಗೆ ವಿರೋಧ ವ್ಯಕ್ತಪಡಿಸಲಿಲ್ಲ. ಎಲ್ಲೂ ಕೂಡ ಅವರು ರಾಜ್ಯಪಾಲರಲ್ಲಿ ಪ್ರಸ್ತಾವ ಡಿಬೇಟ್ ಅಲ್ಲೂ ಕೂಡ ಅಂತ ಪ್ರಸ್ತಾವನೆ ಅವರು ಮಾಡಿಲ್ಲ. ಆ ತರಹ ಭಾವನೆಗಳನ್ನ ವ್ಯಕ್ತಪಡಿಸಬೇಕಾದ್ರೆ ನಿಮ್ಗೇನಾಗಿದೆ? ನೀವಂದ್ರೆ ಪ್ರತ್ಯೇಕ ಗುರುಕಾಲನ್ನು ಕೇಳ್ತಾ ಇದ್ದೀರೇನು ಅಂತ ಕೇಳುವುದ್ರಲ್ಲಿ ತಪ್ಪೇನಿದೆ? ನಾವು ಯಾಕಾಗಿ ಒಬ್ಬರು ಪರಿವ್ರಾಜಕ ಸಂತರ ಮೇಲೆ ಆ ತರಹದ ಭಾಷೆಗಳನ್ನು ಉಪಯೋಗ ಮಾಡಿದ್ರೆ? ನಾವು ಕೇಳಿದ್ದು ಬೇಷರ ಕ್ಷಮೆಯಾಚಿಸ್ಬೇಕವರು. ಇಲ್ಲ, ಕ್ಷಮೆಯಾಚಿಸ್ಲಿಲ್ಲ, ಅದಕ್ಕೆ ದಾರಿ ಮುಂದೆ ಬೇರೆನೇ ಇದೆ. ಈಗ ಪರಿವ್ರಾಜಕ ಸಂತನಿಗೆ ಏನಿದೆ, ಅವನಿಗೆ ಸಂವಿಧಾನ ಯಾಕೆ ಬೇಕು? ಅವನಿಗೆ ಯಾಕೆ ಸಂವಿಧಾನ ಬೇಕು? ಅವನಿಗೆ ದೇವರಿದ್ದಾನೆ, ದೇವರೇ ಅವನ ಸಂವಿಧಾನ. ಹಾಗಾಗಿ ಇಂತಹ ಸನ್ನಿವೇಶದಲ್ಲಿ ಯಾವುದೇ ಸಂಘಟನೆಗಳು ಈಗ ಅವ್ರಿಗೆ ಏನಿದೆ, ಅವರು ಅವರದಾದಂತಹ ಹಕ್ಕುಗಳನ್ನ ಪ್ರತಿಪಾದನೆ ಮಾಡ್ತಾರೆ ಅಂತ ಇಟ್ಕೊಳ್ಳೋಣ. ನಿಮ್ಮ ಹಕ್ಕುಗಳಿಗೆ ಯಾರು ವಿರೋಧ ಮಾಡಿದ್ರು ನೀವು ಏನ್ ಬೇಕಾದ್ರೂ ಮಾತಾಡ್ಬೋದು ಅಂದ್ರೆ ಸ್ವಾತಂತ್ರ್ಯ ನಿಮ್ಗೆ ಮಾತ್ರನಾ? ನಮ್ಮಂತವ್ರಿಗೆ ಸ್ವಾತಂತ್ರ್ಯ ಇಲ್ವಾ?
ನಿಜ.
ಕಾನೂನು ಎಲ್ರಿಗೆ ಒಂದೇ ತಾನೆ. ಸಿದ್ದರಾಮಯ್ಯನಿಗೆ ಬೇರೆ ನಮಗೆ ಬೇರೆ ಅಂತ ಕಾನೂನು ಇದೆಯಾ? ಕಾನೂನು ಎಲ್ರಿಗೂ ಒಂದೇ. ಯಾಕೆ ಕಾನೂನು ಇದ್ರ ಮೇಲೆ ಕೈಯಾಡಿಸ್ಲಿಲ್ಲ? 4 ಕಡೆ ಕಂಪ್ಲೇಂಟ್ ದಾಖಲಾಗಿದೆ. ಇಷ್ಟರೊಳಗೆ ಅವನ ಅರೆಸ್ಟ್ ಮಾಡಿ ಅವನನ್ನ ಕಂಬಿಯೊಳಗೆ ತಳ್ಳಬೇಕಿತ್ತು, ಯಾಕೆ ತಳ್ಳಿಲ್ಲ ಅಂದ್ರೆ ಸಿದ್ದರಾಮಯ್ಯನವರಿಗೂ ಒಂದು ಕಡೆ ಓಲೈಕೆಯ ಮನಸ್ಥಿತಿ ಇದೆ, ಇನ್ನೊಂದು ಕಡೆ ಪೇಜಾವರ ಶ್ರೀಗಳನ್ನ ಮಾನ್ಯ ಸಿದ್ದರಾಮಯ್ಯನವರೇ ತಗೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ರು. ಬಹಳ ನೋವಿನ ಸಂಗತಿ. ಒಬ್ರು ಮುಖ್ಯಮಂತ್ರಿಗಳಾಗಿ ಅವರು ಎಲ್ಲರನ್ನ, ಅವರು ಹೇಳ್ತಾರೆ ನಾನು ಎಲ್ಲರ ಜೊತೆಗೆ, ನಾನು ಎಲ್ಲಾ ಧರ್ಮಗಳ ಜೊತೆಗೆ ಚೆನ್ನಾಗಿದ್ದೇನೆ ಅಂತ ಹೇಳ್ತಾರೆ. ಇದೇ ಸಿದ್ದರಾಮಯ್ಯನವರು ಮಾತಾಡುವಾಗ ಅವರ ಬಗ್ಗೆ ಬಾಲಿಶವಾಗಿ ಮಾತಾಡಿದ್ರು ಮುಖ್ಯಮಂತ್ರಿಗಳಾಗಿ. ಅದ್ರ ಮಾರನೇ ದಿವಸನೇ ಈ ಸಂಘಟನೆ ಪ್ರತಿಭಟನೆ ಮಾಡ್ತದೆ ವಿಜಯಪುರದಲ್ಲಿ. ಈಗ ವಕ್ಫ್ ಭೂಮಿ ಹೋಗಿರೋದು ನಮ್ದು ಮಾತ್ರ ಅಲ್ಲ ಸ್ವಾಮಿ, ಎಲ್ಲರದ್ದು ಹೋಗಿದೆ. ವಕ್ಫ್ ಭೂಮಿ ಎಲ್ಲರದ್ದು ಹೋಗಿದೆ. ಯಾವುದ್ರ ಆಧಾರದ ಮೇಲೆ ಜೈ ಭೀಮ್ ಸಂಘಟನೆ ಆ ಮಾತನ್ನ ವ್ಯಕ್ತಪಡಿಸಿದ್ದು ಎನ್ನುವುದನ್ನ ಅವರು ಹೇಳಬೇಕು. matin ಹೇಳ್ಬೇಕು, ಅವ ಮತಿ ಇರ್ಬೇಕು ಅವನಿಗೆ. ಮಾತಾಡುವಾಗ ಮತಿ ಇದ್ದು ಮಾತಾಡಬೇಕು. ಇದು ಮತಿ ಇಲ್ಲದೆ ಮಾತಾಡಿದ ಲಕ್ಷಣಗಳು ನಮ್ಗೆ ಗೋಚರಿಸ್ತಾ ಇದೆ. ಹಾಗಾಗಿ ಶ್ರೀಗಳು ಮಾತಾಡ್ಲಿಲ್ಲ ಇದ್ರ ಬಗ್ಗೆ ಎಲ್ಲೂ ಕೂಡ, ಅವರು ಸಂವೇದನೆಯನ್ನ ವ್ಯಕ್ತಪಡಿಸಲಿಲ್ಲ. ಈಗ ಒಂದ್ ವೇಳೆ ಅವರು ಸಂವೇದನೆ ವ್ಯಕ್ತಪಡಿಸ್ತಾ ಇದ್ರೆ ಚಿಕ್ಕಮಗಳೂರಿನಲ್ಲಿ ಗುಡ್ಡಗಾಡು ಜನಾಂಗ, ದಲಿತರು, ಆದಿವಾಸಿಗಳು ಅವರ ಬಳಿ ಹೋಗ್ತಾ ಇದ್ರು ಅವರು. ಇವರೇನ್ ಮಾಡಿದ್ದಾರೆ? ಜೈ ಭೀಮ್ ಸಂಘಟನೆ ಮಾಡ್ಕೊಂಡು ಇವರೇನ್ ಮಾಡಿದ್ದಾರೆ? ಆ ಸಮಾಜಕ್ಕೆ, ದಲಿತ ಸಮಾಜಕ್ಕೆ ಇವರೇನ್ ಕೊಟ್ಟಿದ್ದಾರೆ? ಒಂದ್ ಸ್ವಲ್ಪ ಹೇಳಿ, ಪಟ್ಟಿ ಕೊಡ್ಲಿ ಇವರು.
ನಾವು ಮಾಡಿದ ಕೆಲಸಗಳ ಬಗ್ಗೆ ನಾವು ಪಟ್ಟಿ ಕೊಡ್ತೇವೆ. ಈಗ ಹಿಂದೆ ಎಲ್ಲ ಭಾಗ್ಯ ಜ್ಯೋತಿ ಬೆಳಕಿತ್ತು, ಆ ಭಾಗ್ಯ ಜ್ಯೋತಿ ಬೆಳಕನ್ನು ಕಿತ್ಕೊಂಡಿತ್ತು ಸರ್ಕಾರ. ಆ ಮನೆಗಳಿಗೆ ಬೆಳಕು ಕೊಟ್ಟವರ ಪೂಜ್ಯ ಪೇಜಾವರ ಶ್ರೀಗಳು. ಹಾ, ಇದನ್ನು ಗಮನಿಸಬೇಕು ಜೈಭೀಮ್ ಸಂಘಟನೆ. ನೀವೇನ್ ಮಾಡಿದ್ರಿ? ನೀವೇನಾದ್ರೂ ಮಾಡಿದ್ದನ್ನು ತೋರಿಸಿ ಜಗತ್ತಿಗೆ. ಪ್ರತಿಭಟನೆ ಮಾಡಿ ಬೊಬ್ಬೆ ಹಾಕಿ ಶ್ರೀಗಳನ್ನ ತೆಗಳಿದ ಕೂಡಲೇ ಶ್ರೀಗಳಿಗೆ ಏನಾಗುದಿಲ್ಲ. ಆದ್ರೆ ಕಾನೂನು ಎಲ್ರಿಗೂ ಒಂದೇ ಅಂತ ಇರುವಾಗ ಬಾಕಿಯವರ ಮೇಲೆ ಸುಮೋಟೋ ಕೇಸ್ ದಾಖಲ, ಯಾಕೆ ಸುಮೋಟೋ ಕೇಸ್ ದಾಖಲ, ಯಾಕೆ ಅವರನ್ನ ತಕ್ಷಣ ಅರೆಸ್ಟ್ ಮಾಡಿಲ್ಲ? ಅಂದ್ರೆ ಸರ್ಕಾರಕ್ಕೆ ಒಂದು ಕಡೆಗೆ ಕಾನೂನು ಬೇಕು, ಇನ್ನೊಂದು ಕಡೆಗೆ ಓಲೈಕೆ ಬೇಕು. ಇಷ್ಟೇ. ಕಾನೂನು ಎಲ್ಲ ಹಿಂದೂಗಳ ವಿರುದ್ಧ, ಕಾನೂನು ಎಲ್ಲ ಹಿಂದೂಗಳ ವಿರುದ್ಧ, ಹಾ, ಓಲೈಕೆ ಎಲ್ಲವೂ ಹಿಂದೂಗಳ ವಿರುದ್ಧ. ಹಾಗಿದ್ರೆ ಯಾರು ನಡೆಸ್ತಾ ಇದ್ದಾರೆ? ಸರ್ಕಾರ ಯಾರು ನಡೆಸ್ತಾ ಇದ್ದಾರೆ? ಅವರು ಮಾತಾಡಿದ್ರೆ ಎಲ್ಲವೂ ಸತ್ಯ, ಶ್ರೀಗಳು ಮಾತಾಡಿದ್ರೆ ಎಲ್ಲವೂ ಸುಳ್ಳು ಅನ್ನುವ ಭಾವವನ್ನು ಇವರು ನಿರ್ಮಾಣ ಮಾಡ್ತಾ ಇದ್ದಾರಲ್ಲ, ಇದು ನಮ್ಗನ್ನಿಸುವುದು ಈ ಮಟ್ಟಕ್ಕೆ ಹೋಗಿರೋ ಸರ್ಕಾರ ತುಂಬಾ ತುಂಬಾ ಹೇಸಿಗೆ. ಇಂಥ ಹೇಸಿಗೆಯನ್ನು ಸರ್ಕಾರ ನಿರ್ಮಾಣ ಮಾಡಬಾರ್ದು. ಸನ್ಮಾನ್ಯ ಗೃಹ ಮಂತ್ರಿಗಳು ಅವರು ಒಂದು ಜನಾಂಗವನ್ನ ಹೊಂದಿಕೊಂಡವರು, ಅವರು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ನಾವ ನನ್ನ ಜನಾಂಗದವ ಅಂತ ಇವರು ರಕ್ಷಣೆ ಮಾಡ್ಲಿಕ್ಕೆ ಹೊರಟ್ರೆ ಒಂದಲ್ಲ ಒಂದ್ ದಿವಸ ಇವರ ಕಾಲನ್ನೇ ಅದು ಎಳೀತದೆ. ಹಾ, ತುಂಬಾ ಒಳ್ಳೆಯದಲ್ಲ. ಇಂತಹ ಪರಿಣಾಮಗಳನ್ನ ಸರ್ಕಾರ ನಿರ್ಮಾಣ ಮಾಡಕೂಡದು ಅನ್ನುವುದು ನಮ್ಮ ಆಗ್ರಹ.
ಈಗ ಆತ ಏನೇ ಹೇಳ್ತಾ ಅಂತ ಹೇಳಿದ್ರೆ, ಎರಡನೇ ಭೀಮಾ ಕೋರೆಂಗಾವ್ ಯುದ್ಧ ಉಡುಪಿಯಲ್ಲೇ ಮಠದ ಮುಂದೆ ಆಗುತ್ತೆ ಅಂತ ಹೇಳಿದ್ರೆ ಏನ್ ಕತೆ ಸ್ವಾಮೀಜಿಗಳು ಹೀಗೆ ಹೇಳಿದ್ರ?
ನೋಡಿ, ಇದೇನು ಅಂತಂದ್ರೆ ಇದು ಒಂದು ಧಮಕಿ. ಈಗ ನಮ್ಮ ಮನಸ್ಸಿಗೆ ಕಂಡದ್ದು ಇದೊಂದು ಧಮಕಿ. ಅಂದ್ರೆ ನಾವು ಉಡುಪಿಯಲ್ಲೇ ಬಂದಿದ್ದನ್ನ ಮಾಡ್ತೇವೆ ಅಂತ ಹೇಳ್ತಾನವ, ಏಕವಚನದಲ್ಲಿ ಮಾತಾಡ್ತಾನೆ. ಒಂದು ಶ್ರೀಗಳ ಬಗ್ಗೆ ಏಕವಚನದಲ್ಲಿ ಮಾತಾಡಬೇಕಾದ್ರೆ ಇವನ ಯೋಗ್ಯತೆಯನ್ನ ಮೊದಲು ಇವನ್ನ ಅಳೆಯಬೇಕು, ಆಮೇಲೆ ಶ್ರೀಗಳ ಬಗ್ಗೆ ಮಾತಾಡ್ಬೇಕು. ಇವ ಶ್ರೀಗಳ ಬಗ್ಗೆ ಮಾತಾಡ್ತಾನೆ, ಎಲ್ಲಿವರೆಗೆ ಶ್ರೀಗಳ ಬಗ್ಗೆ ಮಾತಾಡ್ತಾನೆ ಅಂತಂದ್ರೆ, ನಾನು ಉಡುಪಿಗೆ ಬಂದು ನಾನು ಏನೋ ಕೆಟ್ಟ ಭಾಷೆಯಲ್ಲಿ ಹೇಳ್ತಾನೆ.
ನಿಜ ನಿಜ ನಿಜ, ಅದು ಹೇಳಲಿಕ್ಕೆ ಆಗಲ್ಲ ಸ್ವಾಮೀಜಿ, ಆ ರೀತಿಯ ಪದಗಳು
ಇಲ್ಲ, ಅದನ್ನು ಮಾತಾಡ್ಲಿಕ್ಕೆ ಆಗಲ್ಲ. ಆ ಶಬ್ದವನ್ನ ನಾವೊಂದು ವಾಹಿನಿಯ ಮೂಲಕ ನಮ್ಮ ವೀಕ್ಷಕ ಬಂಧುಗಳಿಗೆ ಹೇಳಲಿಕ್ಕೆ ಆಗೋದಿಲ್ಲ ಅದನ್ನ. ಅಂತ ಕೆಟ್ಟ ಶಬ್ದವನ್ನ ಬಳಸ್ತಾನೆ. ಹಾಗಾಗಿ ಇವನಿಗೆ ಸಂವಿಧಾನ ಇಲ್ವೇ? ಅಂದ್ರೆ ನಾವೆಲ್ಲ ಸಂವಿಧಾನವನ್ನ ಒಪ್ಪಿಕೊಂಡು ಬದುಕಬೇಕು, ಇವರಿಗೆ ಸಂವಿಧಾನ ಇಲ್ಲ. ಈಗ ಸಂವಿಧಾನ ಒಪ್ಪಿಕೊಂಡವರು ನಾವು, ಸಂವಿಧಾನ ಒಪ್ಪಿಕೊಳ್ಳದವರು ಇವತ್ತು ಒತ್ತು ಕುಂತ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅವರಿಗೆ ಯಾವ ಸಂವಿಧಾನ ಇದೆ? ಸನ್ಮಾನ್ಯ ಗೃಹ ಮಂತ್ರಿಗಳು ಅದನ್ನು ಜಗತ್ತಿಗೆ ತಿಳಿಸ್ಲಿ, ಅವರಿಗೆ ಯಾವ ಸಂವಿಧಾನ ಇದೆ, ಯಾವ ಸಂವಿಧಾನದ ಮೇಲೆ ಅವರು ನಡೀತಾ ಇದ್ದಾರೆ? ಇವತ್ತು ಜೈ ಭೀಮ್ ಸಂಘಟನೆ ಯಾವ ಸಂವಿಧಾನದ ಮೇಲೆ ಹೋರಾಟ ಮಾಡ್ತಾ ಇದೆ, ಯಾರ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ, ಅದನ್ನು ಜಗತ್ತಿಗೆ ಅವರು ವ್ಯಕ್ತಪಡಿಸಬೇಕಲ್ಲ.
ಹಾಗಾಗಿ ಇದು ತುಂಬಾ ಹೇಸಿಗೆಯಾದಂತಹ ಒಂದು ವಿಷಯ. ಸರ್ಕಾರ ಇದರ ಗಂಭೀರತೆಯನ್ನು ಅರಿತುಕೊಳ್ಳಬೇಕು. ಇದು ಈಗ ವ್ಯಕ್ತಿಗತವಾಗಿರುವಂತಹ ಸನ್ನಿವೇಶ ಅಂತ ಭಾವಿಸಿಕೊಂಡಿರಬಹುದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಥವಾ ಗೃಹ ಮಂತ್ರಿಗಳು. ಆದ್ರೆ ಅವರು ಇಡೀ ಸಮಾಜವನ್ನ ಪ್ರತಿನಿಧಿಸತಕ್ಕಂಥವರು ಪೂಜ್ಯ ಪೇಜಾವರ ಶ್ರೀಗಳು. ಹಾಗಾಗಿ ಅವರ ಮೇಲೆ ಕ್ಷುಲ್ಲಕವಾಗಿ ಮಾತಾಡ್ತಾರೆ, ಒಂಥರ ಹೇಸಿಗೆಯಾಗಿ ಮಾತಾಡ್ತಾರೆ. ಹಾಗಿದ್ರೆ ಮನುಷ್ಯನಿಗೆ ಬೆಲೆ ಇಲ್ವಾ ಜಗತ್ತಿನಲ್ಲಿ? ಇದೇ ತರ ಬದುಕಬೇಕು ಅಂತ ಇರೋದೇನ್ ಸಾಮಾನ್ಯ ಇದೆಯಾ?
ನಿಜ ನಿಜ. ಸಾಧು ಸಂಸ್ಕೃತಿ ಅದೇ
ಹಾಗಾಗಿ ಸ್ವಾಮಿಗಳ ಮನಸ್ಸನ್ನ ನೋಯಿಸಿದ್ರೆ ಅದು ತಟ್ಟೋದು ದೇವರಿಗೆ. ನೀವು ದೇವರನ್ನ ನಂಬಿಯ ಬಿಟ್ಟು ಬಿಡಿ, ಅದರ ಪ್ರಶ್ನೆ ಇಲ್ಲ ನಮ್ಗೆ. ಆದ್ರೆ ಒಂದಲ್ಲ ಒಂದು ದಿವಸ ಕಾನೂನಿನ ಮೇಲಿರುವಂತಹ ಭಗವಂತನನ್ನ ನಾವು ಎಲ್ಲಿಯಾದ್ರೂ ಈ ವಿಷಯವಾಗಿ ಆತುಕೊಂಡ್ರೆ ಇವರ ಸರ್ವನಾಶ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನಿಜ ನಿಜ. ಸಾಧು ಸಂತರಿಗೆ
ತುಂಬಾ ನೋವಿನಿಂದ ಹೇಳ್ತಾ ಇದ್ದೇವೆ. ಅಂದ್ರೆ ನಾವು ಜೊತೆಗಿದ್ದು ಯಾವುದೇ ದುರ್ಘಟನೆಗಳು ಆಗದಂತಹ ಸನ್ನಿವೇಶ. ಈಗ ನಾವೇ ಸ್ವಲ್ಪ ಹೆಚ್ಚು ಮಾತಾಡಿದ್ರೆ ನಮ್ಮನ್ನೇ ನಿಯಂತ್ರಿಸುವವರು ಪೇಜಾವರ ಶ್ರೀಗಳು. ಈಗ ಚರ್ಚೆಯಲ್ಲಿ ಏನಾದ್ರೂ ಬಂದ್ರೆ ನಮ್ಮ ಕಿವಿ ಹಿಡ್ತಾರೆ. ಅಂತಹ ಸ್ಥಿತಿಯಲ್ಲಿರುವ ಪೂಜ್ಯರ ಬಗ್ಗೆ ಈ ತರ ಕ್ಷುಲ್ಲಕ ಮಾತುಗಳನ್ನ ಅಂದ್ರೆ ನಮ್ಮದನ್ನು ಸೂದಿದೊಂದು ಟೂಲ್ ಕಿಟ್ ಇದ್ರೆ ಹಿಂದೆ ಒಂದು ಟೂಲ್ ಕಿಟ್ ಇದೆ, ಇಲ್ಲದಿದ್ರೆ ಅವ ಆ ತರ ಏಕಾಏಕಿ ಏಕವಚನಗಳಿಂದ ಮಾತಾಡ್ತಾನೆ. ಅವನ ಮನೆಯ ಅವನ ತಾಯಿ ಅಥವಾ ತಂದೆಯನ್ನ ಆ ರೀತಿ ಸಂಬೋಧಿಸ್ತಾನವ. ಹಾಗಿದ್ರೆ ಇವ ಅನ್ನ ತಿನ್ನುವುದಲ್ಲ, ಹೇಸಿಗೆ ತಿಂತಾನೆ ಇವ. ಹೇಲು ತಿನ್ನುವವರು ಮಾತಾಡುವ ಮಾತು ಕೂಡ ಯಾವ್ದಲ್ಲ, ಆ ರೀತಿ ಮಾತಾಡಿದ್ದಾನೆ ಒಂದು ಶ್ರೀಗಳನ್ನ. ಅದು ಕೂಡ ಸರ್ವಸಂಗ ಪರಿತಿಯಾಗಿ ಜಗತ್ತನ್ನವರು ಚೆನ್ನಾಗಿ ಹಂಚಿಕೊಂಡವರು, ಜಗತ್ತಿಗೆ ಏನು ಬೇಕು ಎನ್ನುವುದನ್ನ ಸಮಾಜಕ್ಕೆ ನೋಡಿ ಎಲ್ಲಿವರೆಗೆ ಅಂದ್ರೆ ಅವರು ರಾಮರಾಜ್ಯ ಆಗಬೇಕನ್ನುವ ದೃಷ್ಟಿಯಿಂದ ಯಾವಾಗ ಶ್ರೀರಾಮನ ಅಯೋಧ್ಯೆಯ ಪ್ರತಿಷ್ಠೆಯ ನಂತರದಿಂದ ಒಬ್ರು ಕೂಡ ಸೂರಿಲ್ಲದವರನ್ನ ಜಗತ್ತಿನಲ್ಲಿ ನಾವು ನೋಡಬಾರ್ದು, ಅವರಿಗೆ ಪೂರಕವಾಗಿರುವಂತಹ ಸೂರನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅಲ್ಲಲ್ಲಿ ಮನೆ ಕಟ್ಟಲಿಕ್ಕೆ ಹೊರಟಂತಹ ಶ್ರೀಗಳು. ಅದೇನು ಅವರ ಬ್ರಾಹ್ಮಣ ಜಾತಿಗೆ ಕಟ್ಟಿದ್ರ ಅವರು. ಮೊನ್ನೆ ಮೊನ್ನೆ ಎರಡು ಮನೆಯನ್ನ ಹಸ್ತಾಂತರ ಮಾಡಿದ್ರಲ್ಲ ಇವರು, ಅವರ ಜಾತಿಯನ್ನ ನೋಡ್ಲಿ ಯಾವ ಜಾತಿ ಅಂತ ಮಾತಾಡ್ತಾರಲ್ಲಿ ಇವರು. ಹಾಗಾಗಿ ಇದು ಬಹಳ ಬಾಲಿಶವಾಗಿರ್ತಕ್ಕಂತ ಹೇಳಿಕೆ, ತುಂಬಾ ನೋವು ಕೊಟ್ಟಿದೆ. ಈಗ ಇಷ್ಟು ನಾವು ಕೆರಳಿ ಮಾತಾಡಬೇಕಾದ್ರೆ ನಮ್ಗೆ ಎಷ್ಟು ನೋವಾಗಿರ್ಬೇಕು, ವಾಹಿನಿಯ ವೀಕ್ಷಕರು ಗಮನಿಸಬೇಕು.
ನಿಜ ನಿಜ ನಿಜ.
ನಾವು ಕಡಖಂಡಿತವಾಗಿ ಹೇಳ್ತೇನೆ, ನಾನೊಬ್ಬ ಸಂತನಾಗಿ ಹೇಳ್ತೇನೆ, ಇದನ್ನ ಕಡಖಂಡಿತ ಸಹಿಸೋದಿಲ್ಲ. ಒಂದು ಕಾನೂನು ಅದ್ರ ಮೇಲೆ ಕೆಲಸ ಮಾಡ್ಲೇಬೇಕು, ಅವನನ್ನ ಒದ್ದು ಕಂಬಿ ಒಳಗೆ ಹಾಕ್ಲೇಬೇಕು. ಆವಾಗ ನಮ್ಗೆ ಮನಸ್ಸಿಗೆ ಈಗ ಪೂಜ್ಯ ಪೇಜಾವರ ಶ್ರೀಗಳನ್ನ ನೀವು ಕೇಳಿದ್ರೆ ಅವ್ರು ಹೇಳ್ತಾರೆ ಕ್ಷಮಿಸಿದ್ದೇವೆ ಅಂತ ಹೇಳುವ ಸಂತರವರು.
ನಿಜ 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 ಸ್ವಾಮೀಜಿಗಳೇ.
ಅವ್ರು ಯಾವತ್ತು ನೋವನ್ನ ಸಮಾಜಕ್ಕೆ ಕೊಡುವುದಿಲ್ಲ, ಕೊಟ್ಟವರು ಕೂಡ ಅಲ್ಲ.
ನಿಜ.
ಹಿಂದಿನ ಶ್ರೀಗಳು ಕೂಡ ದಲಿತ ಕೇರಿಗಳಿಗೆ ಹೋಗಿ ನಮ್ಮನ್ನ ಕರ್ಕೊಂಡು ಹೋಗಿ ದಲಿತ ಕೇರಿಗಳನ್ನ ಸಂದರ್ಶನ ಮಾಡಿ ಅವರ ಸಮಸ್ಯೆಗಳನ್ನ ತುಂಬಾ ಸೂಕ್ಷ್ಮದಿಂದ ನಿವೇದನೆ ಮಾಡಿದಾಗ ಅದನ್ನ ಬಹಳ ಚಂದದಿಂದ ಆಲಿಸಿ ಅದಕ್ಕೆ ನಿವಾರಣೆಗಳನ್ನ ಕೊಟ್ಟಂತಹ ಶ್ರೀಗಳು. ಅವರದೇ ದಾರಿಯಲ್ಲಿ ಈಗ ಇವರು ನಡೀತಾ ಇದ್ದಾರೆ. ಅದು ಕೂಡ ನಮ್ಮನ್ನ ಸ್ಲಮ್ಗಳಿಗೆ ಆಮೇಲೆ ದಲಿತ ಕೇರಿಗೆ ಎಲ್ಲ ಕಡೆ ಕರ್ಕೊಂಡು ಹೋಗ್ಲಿಕ್ಕೆ ಈಗಾಗಲೇ ಅವರೊಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಅಂತ ಒಬ್ಬ ಸಂತರನ್ನ ಈ ರೀತಿ ಜಾತಿಯ ಬಗ್ಗೆ ನಿಂದನೆ ಮಾಡುವುದು, ಏಕವಚನದಲ್ಲಿ ನಿಂದನೆ ಮಾಡುವುದು, ಇದನ್ನ ಕಡಾಖಂಡಿತವಾಗಿ ಹೇಳ್ತೇವೆ, ಸಮಾಜ ಸಹಿಸಬಾರದು ಇದನ್ನ. ಯಾವುದೇ ಈಗ ಇವರು ಹೇಳುವ ಜೈ ಭೀಮ್ ಸಂಘಟನೆ ಏನಿದೆ ಅಲ್ಲೂ ಕೂಡ ನಮ್ಮವರಿದ್ದಾರೆ, ಅವರಿಗೂ ನಾವು ಕರೆ ಕೊಡ್ತಾ ಇದ್ದೇವೆ, ಇದನ್ನು ಸಹಿಸಿಕೊಳ್ಬೇಡಿ ನೀವು. ನೀವು ನೋಡಿ ನಮ್ಮ ಪಾತ್ರ ಏನಿದೆ ಎನ್ನುವುದನ್ನು ನೋಡಿ, ನಾವು ಏನ್ ಮಾಡ್ತಾ ಇದ್ದೇವೆ ಎನ್ನುವುದನ್ನು ನೋಡಿ, ಸಮಾಜಕ್ಕೆ ಏನ್ ಕೊಡ್ತಾ ಇದ್ದೇವೆ ಎನ್ನುವುದನ್ನು ನೋಡಿ. ಅಂತಹ ಸನ್ನಿವೇಶದಲ್ಲಿ ಸಾಮಾನ್ಯ ದಲಿತರಿಗೂ ಕೂಡ ಸಮಾನ ಹಕ್ಕುಗಳು ಸಿಗ್ಲಿ ಅಂತ ಹೇಳುವಾಗ ನಾವು ಎಲ್ಲೂ ಕೂಡ ಅದರ ಬಗ್ಗೆ ಸಕಾರ ಎತ್ತಲಿಲ್ಲ, ಅವರ ಹಕ್ಕನ್ನು ಮೊಟಕು ಮಾಡಿ ಅಂತ ಎಲ್ಲೂ ಹೇಳಲಿಲ್ಲ. ನಾವು ಮೀಸಲಾತಿಯ ವಿರುದ್ಧ ಹೋದವರಲ್ಲ. ಹಾಗಾಗಿ ಇದು ಬಹಳ ಬಾಲಿಶವಾಗಿರತಕ್ಕಂತ ಹೇಳಿಕೆ. ಮತ್ತೆ ಶ್ರೀಗಳಿಗೆ ಎಷ್ಟು ನೋವು ತಂದಿದೆ ಗೊತ್ತಿಲ್ಲ, ನಮಗಂತೂ ಬಹಳ ನೋವು ತಂದಿದೆ ಈ ಮಾತು. ಇದಕ್ಕೆ ತಕ್ಷಣವಾಗಿ ಕಾನೂನು ಕೆಲಸ ಮಾಡಬೇಕು. ಒಂದು ವೇಳೆ ಇದರ ವಿರುದ್ಧ ಕಾನೂನು ಕೆಲಸ ಮಾಡಿಲ್ಲ, ಮುಂದಿನ ದಿನಗಳಲ್ಲಿ ಬೇರೇನೋ ಆಗಬಹುದು ಅಂತ ನಮ್ಗನ್ನಿಸ್ತದೆ.
ಈಗ ಸ್ವಾಮೀಜಿಗಳೇ ಓಕೆ, ಈಗ ಸ್ವಾಮೀಜಿಗಳೇ, ಈತ ಇವಾಗ ಸ್ವಾಮೀಜಿಗಳಿಗೆ ಹೇಳ್ತಾನೆ ಸಾಧುಗಳಿಗೆ ಸಾಧುವಲ್ಲದ ಪದವನ್ನ ಆತ ಉಪಯೋಗಿಸ್ತಾನೆ.
ಇದನ್ನು ಸುಮ್ಮನೆ ಸಹಿಸಿಕೊಳ್ಳೋದಿಲ್ಲ.
ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗೆ ಹೇಳ್ಬೋದು, ಬರೋ ದಿನಗಳಲ್ಲಿ ಪ್ರಧಾನಮಂತ್ರಿಗೆ ಹೇಳ್ಬೋದು. ಈತ ಕತೆ ಸ್ವಾಮಿ?
ನಮ್ಮ ಪ್ರಶ್ನೆ ಕೂಡ ಇದೆ. ಈಗ ಒಬ್ಬರು ಉಚ್ಚ ಸ್ಥಾನದಲ್ಲಿರುವಂತಹ ಸಮಾಜವನ್ನ ತಿದ್ದುವ ಮತ್ತು ಸಮಾಜದ ಓರೆ ಕೋರೆಗಳನ್ನ ಸರಿಪಡಿಸುವಂತಹ ಒಬ್ಬ ಸಂತನಿಗೆ ಈ ಮಾತನ್ನು ಹೇಳಿದ್ದಾನೆ ಅಂತಂದ್ರೆ ನಾಳೆ ಮುಖ್ಯಮಂತ್ರಿಯನ್ನ ಬಿಡ್ತಾನ ಇವ, ಅಥವಾ ನಾಳೆ ಗೃಹ ಮಂತ್ರಿಯನ್ನ ಬಿಡ್ತಾನ, ಅಥವಾ ಸಮಾಜ ಕಲ್ಯಾಣ ಮಂತ್ರಿಯನ್ನ ಬಿಡ್ತಾನ. ಇವರು ನಮ್ಮವರು ನಮ್ಮವರು ಅಂತ ಎಲ್ಲಿವರೆಗೆ ತೇಪೆ ಹಚ್ತಾರೆ? ಇದು ಕ್ಷುಲ್ಲಕ ಕ್ಷುಲ್ಲಕ ಅಂತ ಎಲ್ಲಿವರೆಗೆ ಇವರು ಭಾವನೆ ತಗೊಳ್ತಾರೆ? ನಾಳೆ ಇವರ ಮನೆಗೆ ಬೆಂಕಿ ಬಿದ್ರೆ ಇವರು ಏನ್ ಮಾಡ್ತಾರೆ? ಒದ್ದಾಡುದಿಲ್ವೇ?
ನಿಜ ನಿಜ ನಿಜ.
ಹಾಗಾಗಿ ಇದು ಯಾರ್ದೋ ಮನೆಗೆ ಬೆಂಕಿ ಬಿದ್ದಿದೆ ಅಂತ ಇವರು ಭಾವಿಸುವುದಕ್ಕಿಂತ ಇದು ನನ್ನ ಮನೆಗೆ ಬಿದ್ದ ಬೆಂಕಿ ಅಂತ ಇವರು ಬೆಂಕಿಯನ್ನ ಆರಿಸುವ ಕೆಲಸ ಮಾಡಬೇಕೇ ಹೊರತು ಆ ಬೆಂಕಿಯ ಬಗ್ಗೆ ಚೆಲ್ಲಾಟ ಮಾಡುವ ಕೆಲಸ ಮಾಡಬಾರದು. ಸರ್ಕಾರ ಚೆಲ್ಲಾಟ ಮಾಡ್ತಾ ಇದೆ ಇದರ ಹಿಂದೆ.
ಅಲ್ಲ ಸ್ವಾಮೀಜಿಗಳೇ, ಈಗ ಗೃಹ ಸಚಿವರು ಹೇಳ್ತಾರೆ ಇದು ಮಕ್ಕಳ ಆಟಿಕೆ ಅಂತ ಹೇಳ್ತಾರೆ, ಏನ್ ಕತೆ ಇದು? ಈಗ ಗೃಹ ಸಚಿವರು ಈ ರೀತಿಯ
ಪ್ರಶ್ನೆ. ಈಗ ನಮ್ಮ ಪ್ರಶ್ನೆ ಇವಾದೇ, ಈ ಮಕ್ಕಳ ಆಟಿಕೆ ತಂತ್ರ ಏನಿದೆ ಸಾಮಾನ್ಯ ಗೃಹ ಮಂತ್ರಿಗಳದ್ದು, ನಾಳೆ ಇದು ತಿರುವಿ ನಿಮ್ಮ ಕಾಲಬುಡಕ್ಕೆ ಬರ್ತದೆ. ನೀವು ಇದನ್ನ ಬಾಲಿಶವಾಗಿ ಪಡೆದುಕೊಂಡ್ರೆ ಅಥವಾ ನೀವು ಇದನ್ನ ಕ್ಷುಲ್ಲಕ, ಇದೇನೋ ಮಕ್ಕಳ ಆಟಿಕೆ, ಏನೋ ಸಣ್ಣತನ ಅಂತ ನೀವು ಭಾವಿಸಿಕೊಂಡು ಇದರ ಹಿಂದೆ ಏನೋ ಆಕ್ಷನ್ ಮಾಡದಿದ್ದರೆ ಒಂದಲ್ಲ ಒಂದು ದಿನ ನಿಮ್ಗೆ ಇದು ರಿಯಾಕ್ಷನ್ ಆಗ್ತದೆ.
ಈ ರಿಯಾಕ್ಷನ್ಗೆ ನೀವು ಖಂಡಿತ ಒದ್ದಾಡುವಂತಹ ಸ್ಥಿತಿ ಬರ್ತದೆ ನಿಮಗೆ.
ನಿಜ.
ನಾವು ಹೇಳ್ತಾ ಇರೋದು ಆರೋಪ ಅಥವಾ ನಿಮ್ಮ ಮೇಲೆ ನಾವೇನೋ ಗೂಬೆ ಕೂರಿಸುವುದು ಅಲ್ಲ. ನೀವು ಒಂದು ಉನ್ನತ ಸ್ಥಾನದಲ್ಲಿದ್ದೀರಿ, ಇಲಾಖೆಯ ಮೇಲೆ ಹಿಡಿತವನ್ನ ಸಾಧಿಸಿಕೊಂಡು ನೀವು ಇಲಾಖೆಯನ್ನ ಸರಿಯಾಗಿ ನಡೆಸಿಕೊಳ್ಳುವ ಛಾತಿ ಉಳ್ಳಂತ ಒಬ್ಬ ವ್ಯಕ್ತಿ ನೀವು. ಹಾಗಾಗಿ ಇಂತಹ ಸಣ್ಣ ಪುಟ್ಟ ಘಟನೆಗಳು ಅಂತ ನೀವಿದನ್ನ ಮನಸ್ಸಿಗೆ ಹಚ್ಚಿಕೊಂಡ್ರೆ ಸನ್ಮಾನ್ಯ ಗೃಹ ಮಂತ್ರಿಗಳೇ, ಒಂದಲ್ಲ ಒಂದ್ ದಿವಸ ನಿಮ್ಮ ಕಾಲ ಬುಡಕ್ಕೆ ಇದು ಬರ್ತದೆ. ಆಗ ನಿಮ್ಗೆ ಇದನ್ನ ಸಹಿಸಿಕೊಳ್ಳಕ್ಕೆ ಸಾಧ್ಯ ಆಗೋದು ತುಂಬಾ ಕಷ್ಟ ಆಗ್ತದೆ. ಹಾಗಾಗಿ ನಮ್ಮ ಆಗ್ರಹ, ಈಗಲೇ ನೀವು ಕಾನೂನನ್ನ ಅದಕ್ಕೆ ಪ್ರಯೋಗ ಮಾಡಿ, ಈಗಲೇ ಅವನನ್ನ ಬಂಧಿಸಿ, ನ್ಯಾಯಾಲಯ ಏನ್ ತೀರ್ಪು ಮಾಡತ್ತೆ ಮಾಡ್ಲಿ. ಇಲ್ಲ ಅವ ನಾಳೆ ಶ್ರೀಗಳ ಬಗ್ಗೆ ಕ್ಷಮೆ ಕೇಳಿದ, ಬಹಿರಂಗವಾಗಿ ಕ್ಷಮೆ ಯಾಚಿಸ್ಲಿ, ಅದನ್ನು ಶ್ರೀಗಳು ಒಪ್ಲಿಕ್ಕೆ ತಯಾರಿರ್ತಾರೆ. ಈಗ ನ್ಯಾಯಾಲಯಕ್ಕೆ ಹೋದಾಗ ಹಿಂದೆ ಒಂದು ಘಟನೆಯಲ್ಲಿ, ಇದು ತುಂಬಾ 18-20 ವರ್ಷಗಳ ಹಿಂದಿನ ಒಂದು ಘಟನೆಯಲ್ಲಿ ನ್ಯಾಯಾಲಯ ಹೇಳತ್ತೆ, ಶ್ರೀಗಳು ಯಾಕೆ ಇದನ್ನ ಕ್ಷಮಿಸಬಾರದು ಅಂತ ನ್ಯಾಯಾಲಯ ಕೇಳಿದ್ದು. ನೀವೆಲ್ಲ ತುಂಬಾ ಸಮಾಜದ ಬಗ್ಗೆ ತುಂಬಾ ಕಾಳಜಿ ಇದ್ದವರು, ಹಾಗಾಗಿ ನೀವುಗಳು ಕ್ಷಮಿಸ್ಲಿಕ್ಕೆ ಅರ್ಹ ಸ್ಥಾನದಲ್ಲಿ ಇದ್ದವರು, ನೀವು ಅರ್ಹರು, ಹಾಗಾಗಿ ನೀವು ಇದನ್ನು ಕ್ಷಮಿಸಬೇಕು ಅಂತ ಸನ್ಮಾನ್ಯ ನ್ಯಾಯಾಲಯ ಕೇಳತ್ತೆ. ಹಾಗಾಗಿ ಯಾರು ಕೂಡ ಅದನ್ನ ವಿಪರೀತವಾಗಿ ಬಳಸಿಕೊಳ್ಬೇಕು ಅಂತ ಭಾವಿಸೋದಿಲ್ಲ. ಆದ್ರೆ ಅವ ಬಳಸಿರುವಂತಹ ಮಾತುಗಳು ಅದು ತುಂಬಾ ನೋವು ತರುವಂತಹ ಮಾತುಗಳು, ಕ್ರೋಧವನ್ನ ಹುಟ್ಟಿಸ್ತದೆ, ಭಯ ಹುಟ್ಟಿಸಲ್ಲ, ಕ್ರೋಧವನ್ನ ಹುಟ್ಟಿಸ್ತದೆ. ಆ ಕ್ರೋಧ ನಾಳೆ ಯಾವ ಯಾವ್ದಕ್ಕೋ ತೊಂದರೆ ಕೊಡುವಂತಹ ಸಾಧ್ಯತೆ ಇದೆ. ಮೊನ್ನೆ ಮೊನ್ನೆ ಇವ್ರೇನ್ ಮಾಡಿದ್ರು, ಮೀಸಲಾತಿ ಕೇಳಿದವರ ಮೇಲೆ ಇವರು ಲಾಠಿ ಪ್ರಹಾರ ಮಾಡಿದ್ರು. ಅವಾಗ ಅವ್ರು ಹೇಳ್ತಾರೆ, ಏನ್ ನಾನು ಮುತ್ತು ಕೊಡಬೇಕಂತ ಕೇಳ್ತಾರಲ್ಲ, ಅದನ್ನ ಇಲ್ಲಿ ಪ್ರಯೋಗ ಮಾಡಿ, ಅದೇ ಮಾತನ್ನ ಇದರ ಮೇಲೆ ಪ್ರಯೋಗ ಮಾಡಿ. ಸನ್ಮಾನ್ಯ ಗೃಹಮಂತ್ರಿಗಳೇ, ನೀವು ಇದರ ಮೇಲೆ ಪ್ರಯೋಗ ಮಾಡಿ, ಆಗ ನಿಮ್ಮನ್ನು ಸಮಾಜ ಒಪ್ಪತ್ತೆ. ಒಂದು ವೇಳೆ ನೀವು ಇದನ್ನ ಮಾಡಿಲ್ಲ, ಆಯ್ತು, ನೋಡೋಣ ಕಾನೂನು ಏನ್ ಮಾಡ್ತದೆ ಅಂತ ನಾವು ನೋಡ್ತೇವೆ. ನಾವು ನಂಬಿಕೊಂಡ ದೇವರಿದ್ದಾರೆ, ಆ ದೇವರಿಗೂ ಇದನ್ನ ಪ್ರಾರ್ಥನೆ ಮಾಡ್ತೇವೆ, ಏನಾಗ್ತದೆ ನೋಡೋಣ ಮುಂದೆ. ಹಾಗಾಗಿ ಇದು ಬಹಳ ತುಂಬಾ ಬಾಲಿಶವಾಗಿರುವಂತಹ ಮಾತು, ಮತ್ತೆ ತುಂಬಾ ನೋವು ತನ್ನ ಮಾತು. ಯಾಕೆ ಇನ್ನೊಮ್ಮೆ ಹೇಳ್ತೇವೆ, ಅವನು ಉಡುಪಿಗೆ ದಾಂಗುಡಿ ಇಡ್ತೇನೆ ಹೇಳ್ತಾನ.
ಹೌದು ಹೌದು.
ಏನಾಗಿದೆ ಉಡುಪಿಯಲ್ಲಿ? ಏನಾಗಿದೆ? ಕನಕ ಕನಕ ಕಂಡ ಕೃಷ್ಣ. ಕನಕ ಯಾರು? ಅಂತಹ ಕನಕದಾಸರು ಯಾರು? ಯೋಗ್ಯತಾವಂತ ದಾಸವರೆಣ್ಯರು, ಅವರು ಸಮಾಜವನ್ನ ತಿದ್ದಿ ನಡೆಸಿದವರು. ಅಂತಹ ಅಂತಹ ಪುಣ್ಯಾತ್ಮರು ನಡೆದಾಡಿದ ಮಣ್ಣದು. ಆ ಮಣ್ಣಿಗೆ ನಾನು ದಾಳಿ ಮಾಡ್ತೇನೆ ಅಂತ ಹೇಗಿರ್ಬೇಕು ಇವನ ದಮ್ಮು? ಹಾಗಾಗಿ ನಾವು ಹೇಳ್ತಾ ಇರೋದು, ಇದನ್ನು ಇಲ್ಲಿಗೆ ಮುಗಿಸಬೇಕಾದ್ರೆ ಕಾನೂನು ಸರಿಯಾಗಿ ಅದರ ಮೇಲೆ ಕೆಲಸ ಮಾಡಬೇಕು. ಅವನನ್ನು ತಕ್ಷಣ ಅರೆಸ್ಟ್ ಮಾಡಿ ಅವನ ಮೇಲೆ ವ್ಯಾಪಕವಾಗಿರುವಂತಹ ಕಾನೂನಿನ ಪ್ರಯೋಗ ಆಗಬೇಕು. ಕ್ಷಮೆ ಆಮೇಲೆ.
ಎಸ್, ಯಾವ ರೀತಿಯ ಹೋರಾಟವನ್ನು ಮುಂದುವರಿಸ್ತೀರಿ ಸ್ವಾಮೀಜಿಗಳ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಈಗಾಗಲೇ ನಮ್ಮ ಒಳಗೆ ಒಂದು ತೀರ್ಮಾನ ಆಗಿದೆ. 2-3 ಕಡೆ ಕೇಸ್ ಅವನ ಮೇಲೆ, ಅವರ ಜೈ ಭೀಮ್ ಸಂಘಟನೆ ಮೇಲೆ ಕೇಸ್ ದಾಖಲಾಗಿದೆ. ಆ ಕೇಸಿನ ಮೇಲೆ ಸರಿಯಾದಂತಹ ಪ್ರಕ್ರಿಯೆಯನ್ನ ಸರ್ಕಾರ ನಡೆಸಬೇಕು. ಒಂದ್ ವೇಳೆ ಸರ್ಕಾರ ನಡೆಸಲಿಲ್ಲ, ಈಗಾಗಲೇ ನಮ್ಮೊಳಗೆ ಒಂದು ಮಾತುಕತೆ ನಡೀತಾ ಇದೆ.
ಪೂಜ್ಯ ಪೇಜಾವರ ಶ್ರೀಗಳು ಅಯೋಧ್ಯೆಗೆ ಹೋಗಿ ಬಂದು ನಮ್ಮೊಟ್ಟಿಗೆ ಒಂದು ಸಭೆಯನ್ನ ನಡೆಸಲಿಕ್ಕಿದ್ದಾರೆ. ಆ ಸಭೆಯಲ್ಲಿ ಖಂಡ ತುಂಡವಾಗಿರ್ತಕ್ಕಂಥ ತೀರ್ಮಾನವನ್ನು ನಾವು ತಗೊಳ್ತೇವೆ.
ಎಸ್ ಸ್ವಾಮೀಜಿಗಳೇ, ಎಸ್, U+ ವಾಹಿನಿ ಜೊತೆಗೆ ಮಾತನಾಡಕ್ಕೆ ಧನ್ಯವಾದಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV, ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City residential and commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.